ನಮ್ಮ ತಂಡದ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಹೆಚ್ಚಿನ ಕಿರುಚಿತ್ರಗಳನ್ನು ಮಾಡಲು ತುಂಬ ಅನುಕೂಲವಾಗುತ್ತದೆ. ಪೇಟಿಎಂ, ಗೂಗಲ್ ಪೇ, ಫೋನ್ಪೇ ಇದರಿಂದ ನಮ್ಮ ತಂಡಕ್ಕೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಲಾ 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 ಲಾ. ಏನಿದು, ಅಣ್ಣ ಬಂದ್ಬಿಟ್ಟಿದ್ದಾನೆ ಇಷ್ಟು ಬೇಗ? ಇರ್ಲಿ ಬಿಡು. ಕಂಡಾಗ ಕಣ್ ಹೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಗದ್ದಲದಾಗ, ಹಾಲ ತರ್ತೇನಂತ ಗೆಳತಿ ಮನಿಗೆ ಬಂದ ಬೆಟ್ಟಿಯಾಗಿದಿ ನಮ್ಮನಿಯ ಹಿತ್ತಲದಾಗ. ಏನಣ್ಣ ಇಷ್ಟು ಬೇಗ ಬಂದಿದ್ದೀರಾ?
ಹಾಂ, ಸ್ವಲ್ಪ ಕೆಲಸ ಲೇಟ್. ಏನಿಗೆ ಲೇಟ್ ಇವತ್ತು?
ಇಲ್ಲ, ಆಕ್ಚುಲಿ ಅಯ್ಯೋ ಇಲ್ಲ, ನಾ ಫ್ರೆಂಡ್ ಜೊತೆ ಹೊರಗಡೆ ಹೋಗಿದ್ದೆ, ಹಂಗಾಗಿ ಲೇಟ್ ಆಯ್ತು.
ಟೈಮ್ ಎಷ್ಟು ಇವಾಗ?
ಎಷ್ಟಾಗಿದೆ? ಆರು ಗಂಟೆ ಆಗಿದೆ ಅಷ್ಟೇ.
ಎಲ್ಲೋಗಿದ್ದಿ?
ಹೇಳ್ನಲ್ಲ ನಾ ಫ್ರೆಂಡ್ ಜೊತೆ ಹೋಗಿದ್ದೀನಿ ಅಂತ.
ಸರಿ. ಸಂಗೀತ, ಸಂಗೀತ, ಬಾಯ್ಲೆ.
ಏನಾಯ್ತು?
ಏನಿದು ಏನಿದು?
ಅಣ್ಣ, ಅದು ನನ್ ನನ್ನ ಫ್ರೆಂಡ್ ಅಣ್ಣ ಅವರು.
ಯಾರಿದು?
ಅದೇ ನನ್ನ ಕಾಲೇಜ್ ಫ್ರೆಂಡು.
ಯಾವ ಫ್ರೆಂಡು?
ಅದೇ ಅಣ್ಣ, ನನ್ನ ನನ್ನ ಕಾಲೇಜ್ ಫ್ರೆಂಡ್ ಅವರು ಅಷ್ಟೇ. ಏನು?
ಎಷ್ಟು ದಿನದಿಂದ ನಡೀತಾ ಇದೆ ಕಾಲೇಜ್ ಫ್ರೆಂಡ್?
ಅದೇ ಹೇಳಿದ್ನಲ್ಲ ನಾ ನನ್ನ ಫ್ರೆಂಡು ಅಷ್ಟೇ, ಅದ್ರಲ್ಲಿ ಏನಿದೆ?
ಫ್ರೆಂಡಾ? ಇಷ್ಟು ಫೋಟೋ ಇದೆ, ಎಷ್ಟಿದೆ ಫೋಟೋ? ವಿಡಿಯೋಸ್ ಎಲ್ಲ ಇದೆ. ಯಾರು ಇವರು? ಎಷ್ಟು ದಿನದಿಂದ ನಡೀತಾ ಇದೆ ಈ ಕೆಲಸ?
ಅಣ್ಣ ಹೇಳಿದ್ನಲ್ಲ ಫ್ರೆಂಡು ಅಷ್ಟೇ. ಅಣ್ಣ ಸಾರಿ ಅಣ್ಣ, ನನಗೆ ಕ್ಷಮಿಸ್ಬಿಡ.
ಸಾರಿ ಸಾರಿ ಎಲ್ಲ ನನ್ ಕೇಳ್ಬೇಡ. ಎಷ್ಟು ದಿನದಿಂದ ನಡೀತಾ ಇದೆ? ವೀಲ್ ಚೇರ್ ಅಲ್ಲಿ ಕುಂತ್ಕೊಂಡು ನಾನು ಕಷ್ಟಪಟ್ಟು ನಿನ್ ನಿನ್ಗೋಸ್ಕರ ನಿನ್ ಒಳ್ಳೇದನ್ನ ಬಯಸ್ತಾ ಇದ್ದೀನಿ. ಊರ್ ಕಡೆಗೆ ಏನ್ ಅನ್ಕೊಳ್ತಾರೆ ಹೇಳು? ಅವ್ರ ಜಾತಿಯರು, ನಮ್ ಜಾತಿ ಏನು? ನಿನ್ಗೆ ಅರ್ಥ ಆಗ್ತಾ ಇಲ್ಲ. ಅಣ್ಣನಿಗೆ ಮೋಸ ಮಾಡ್ಬೇಕಂತ ಹೇಗೆ ಅನ್ಸ್ತಾ ಇದೆ ನಿನ್ಗೆ? ಇವಾಗ ಆಗೋದೆಲ್ಲ ಆಗೋಗಿದೆ, ಅದಕ್ಕೆಲ್ಲ ನಾನು ಏನ್ ಮಾಡ್ಬೇಕೋ ಮಾಡ್ತೀನಿ, ಬಿಟ್ಬಿಡು. ಅವ್ರ ಅವ್ರು ಯಾರು ಏನಂತ ನನಗೆಲ್ಲ ಗೊತ್ತಿದೆ, ನಾನು ಅದನ್ನ ಮಾಡ್ತೀನಿ. ಮತ್ತೆ ಇದನ್ನೆಲ್ಲ ರಿಪೀಟ್ ಮಾಡ್ಕೋಬೇಡ, ಇಲ್ಲಿಗೆ ಬಿಟ್ಬಿಡು, ಇವತ್ತೇ ಲಾಸ್ಟ್.
ನನಗೆ ಕ್ಷಮಿಸ್ಬಿಡ.
ಎದ್ದೇಳು, ಆಯ್ತು ಎದ್ದೇಳು. ನೆಕ್ಸ್ಟ್ ಆ ಥರ ಮಾಡ್ಬೇಡ ನೀನು. ನನ್ಗೆ ನನ್ಗೆ.
ನನ್ಗೆ ನೀನಂದ್ರೆ ಇಷ್ಟ ಇಲ್ಲ. ಯಾಕಂದ್ರೆ ನಮ್ಮನೇಲಿ ಜಾತಿ, ನಿನ್ ಜಾತಿ ಬೇರೆ, ನನ್ ಜಾತಿ ಬೇರೆ. ನಮ್ಮ ಅಣ್ಣನ್ಗೆ ಇಷ್ಟ ಇಲ್ಲ. ನನ್ಗೆ ನಮ್ಮ ಅಣ್ಣನ್ ಬಿಟ್ರೆ ಬೇರೆ ಪ್ರಪಂಚ ಇಲ್ಲ. ನನ್ಗೆ ನಮ್ ತಾಯಿನೂ ಇಲ್ಲ, ತಂದೆನೂ ಇಲ್ಲ, ಎಲ್ಲ ನಮ್ಮ ಅಣ್ಣನೇ ನನ್ಗೆ. ನಮ್ಮ ಅಣ್ಣನ್ಗೆ ಇಷ್ಟ ಇಲ್ಲ ಅಂದ್ರೆ ನನ್ಗೂ ಇಷ್ಟ ಇಲ್ಲ.
ಜಾತಿ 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 ಎಲ್ಲಿದೆ ಜಾತಿ ನಿಮ್ಗೆ? ಹಾ, ಹರಿಯ ನೀರಲ್ಲಿದೆಯಾ? ಇಲ್ಲ ಉಸಿರಾಡ ಗಾಳಿಲಿದೆಯಾ? ಇಲ್ಲ ನನ್ನ ಮೈಯಲ್ಲಿರೋ ರಕ್ತದಲ್ಲಿದೆಯಾ? ನಿನ್ ಮೈಯಲ್ಲಿರೋ ರಕ್ತದಲ್ಲಿದೆಯಾ? ಯಾಕೆ ನಾನು ಪ್ರೀತಿ ಮಾಡೋಕೆ ನಿನ್ ಗೊತ್ತಿದಿಲ್ವಾ ನಾನು ಯಾವ ಜಾತಿ ಅಂತಂದು? ಇಲ್ಲ ನಿನ್ ಬಗ್ಗೆ ನನಗೆ ಗೊತ್ತಿದಿಲ್ವಾ? ನಮ್ಮಿಬ್ರು ಗೊತ್ತಿದ್ದು ತಾನೇ ನಾವಿಬ್ರು ಲವ್ ಮಾಡಿರೋದು. ಇವಾಗ ನಿಮ್ಮ ಅಣ್ಣ ಹೇಳ್ದಂತ ನಾನು ನಿನ್ ಬೇಡ ಆದ್ನಲ್ವಾ? ಇಷ್ಟೇನಾ ಪ್ರೀತಿ ಅಂದ್ರೆ?
ಸಾಕು, ನಿಲ್ಸು. ನನ್ನ ಮನಸ್ಸಿಗೆ ಈ ತರ ಮಾತಾಡಿ ನೋವು ಮಾಡ್ಬೇಡ. ಯಾಕಂತಂದ್ರೆ ಈ ಜಗತ್ತು ಒಪ್ಪೋದು, ನೀನ್ ಒಪ್ಬೋದು, ಆದ್ರೆ ನಮ್ಮ ಅಣ್ಣ ಒಪ್ಪಲ್ಲ. ನನ್ಗೆ ನಮ್ಮ ಅಣ್ಣ ಬಿಟ್ರೆ ಬೇರೆ ಪ್ರಪಂಚ ಗೊತ್ತಿಲ್ಲ. ನಮ್ಮ ಅಣ್ಣ ಒಪ್ಪಿದ್ರೆ ಮಾತ್ರ ನಮ್ಮಿಬ್ರು ಮದ್ವೆ, ಇಲ್ಲಾಂದ್ರೆ ಮದ್ವೆ ಇಲ್ಲ.
ಜಾತಿ ಅಂತ ಅಡ್ಡ ಬಂದಿತ್ತಂದ್ರೆ ಯಾರು ಮದ್ವೆನ ಆಗ್ತಿದ್ದಿಲ್ಲ, ಯಾರು ಹುಟ್ತಾನೂ ಇದ್ದಿಲ್ಲ. ಫಸ್ಟ್ ಹುಟ್ಟಬೇಕಾದ್ರೆ ಏನ್ ಜಾತಿ ನೋಡ್ಕೊಂಡ ಹುಟ್ಟಿದ್ರು? ಇವಾಗ ಇಲ್ವಾ? ಜನರು ಬದುಕ್ತಾ ಇಲ್ವಾ?
ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನೀನಂದ್ರೆ ನನ್ಗೆ ಇಷ್ಟ ಇಲ್ಲ.
One minute.
ಏನು? ಏನು?
ನನಗೂ ಒಂದ್ ಲೈಫ್ ಇದೆ. ನನ್ನ ಲೈಫ್ಗೆ ವೈಫ್ ಅಂತ ಬರ್ದಿದ್ರು ಪರವಾಗಿಲ್ಲ, ಒಂಟಿಯ ಕಾಲ ಕಳೆದು ಬಿಡ್ತೀನಿ. ಇವತ್ತಿಗೆ ಈ ಲವ್ ಗಿವ್ ಎಲ್ಲ ಸಾಕು, ಬಾಯ್, ಇನ್ನೊಂದ್ಸರಿ ಬರ್ಬೇಡ.
ಛೇ, ಏನಾಗ್ಬಿಡ್ತಲ್ಲ, ಇದಕ್ಕೆಲ್ಲ ಕಾರಣ ಅವನೇ. ಅವ್ನ್ ಮಾತ್ರ ಸುಮ್ಮನೆ ಬಿಡಲ್ಲ, ಅವ್ನಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ಇದಕ್ಕೆಲ್ಲ ಒಬ್ಬನೇ ಇದ್ದಾನೆ. ನಮ್ಮ ಬಾಸಿಗೆ ಫೋನ್ ಮಾಡಿ ಅವನಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ಇನ್ನೊಂದ್ಸಲ ನನ್ನ ನಮ್ಮ ತಂಗಿ ತಂಟೆಗೆ ಬರ್ಬಾರ್ದು ಅವನು.
ಯಾಕೋ ಅಣ್ಣನ ಫೋನು ಆವಾಗಲಿಂದ ಫೋನ್ ಮಾಡ್ತಾ ಇದಾರಲ್ಲ, ಯಾರಿದು? ಹಲೋ.
ಹಲೋ ಅಣ್ಣ, ನಮಸ್ಕಾರ ಅಣ್ಣ.
ಒಂದೇ ನಿಮಿಷ ಅಣ್ಣ, ಕೊಡ್ತೀನಿ. ಅಣ್ಣ, ಅಣ್ಣ ಎಲ್ಲೋ, ಅಣ್ಣ ಎಲ್ಲೋ, ಅಣ್ಣ ಎಲ್ಲೋ?
ಏನಾಯ್ತು?
ಅಣ್ಣ, ಅರ್ಜೆಂಟು ಫ್ರೆಂಡ್ ಫೋನ್ ಮಾಡ್ತಾ ಇದ್ದಾರೆ. ಅಣ್ಣ ಎಲ್ಲೋ?
ಅಲ್ಲಿದ್ದಾರೆ ಕಣ, ಕೇಳ್ಬೇಕು ಅವ್ರನ್ನ.
ಇಲ್ಲ ಅಣ್ಣ.
ಪಕ್ಕದಲ್ಲಿದ್ದಾರೆ.
ಅವ್ರ ಫ್ರೆಂಡ್ ಫೋನ್ ಮಾಡ್ತಾ ಇದ್ದಾರೆ, ಅರ್ಜೆಂಟ್ ಅಂತೆ. ಅಣ್ಣನ ಕಾಲ್ ಕೊಡಿ.
ಯಾರ ಮಚ್ಚ, ನಿಮ್ ಫ್ರೆಂಡು ಪ್ರೇಮ್ ಕವಿ ಅಂತ ಕಾಲ್ ಮಾಡೋರೆ, ನಿಮ್ ಫ್ರೆಂಡಾ?
ಹಲೋ
ಅಣ್ಣ, ಸ್ವಲ್ಪ ಮಾತಾಡ್ಬೇಕಾಯ್ತಣ್ಣ.
ಹೇಳ ಮಚ್ಚ.
ಅಣ್ಣ, ಯಾರೋ ನಮ್ಮ ನನ್ನ ತಂಗಿಯಿಂದ ಒಬ್ಬನ ಬಿದ್ದುಬಿಟ್ಟಿದ್ದಾನೆ ಅಣ್ಣ, ತುಂಬ ತಲೆ ಕೆಡಿಸ್ಬಿಟ್ಟಿದ್ದಾನೆ. ಸ್ವಲ್ಪ ಏನಾದರೂ ಮಾ ಮಾಡ್ಕೊಡ್ಬೇಕಾಯ್ತಣ್ಣ.
ಹೌದಾ?
ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಆ ಥರ ಆಗದ ಥರ ನೋಡ್ಕೋಬೇಕಣ್ಣ.
ಹ್ಮ್ ಏನಂತ ಒಂದೀಗ ಅವನ್ ಯಾರ ಅವನು?
ಏನಿಲ್ಲ ಅಣ್ಣ, ಅವನು ನಮ್ಮ ತಂಗಿ ತಂಟೆಗೆ ಬರ್ಲಾರ ಥರ ಮಾಡ್ಬೇಕಣ್ಣ.
ಫೋಟೋ ಕಳ್ಸು ಒಂದು, ನಾನು ನೋಡ್ಕೊಂತೀನಿ.
ಹಾಂ ಅಣ್ಣ, ಅಣ್ಣ ಅವ್ನ ಫೋಟೋ ಕಳಿಸ್ತೀನಣ್ಣ.
ಹ್ಮ್
ಹಾಂ, ಇವಾಗಲೇ ಕಳಿಸ್ತೀನಣ್ಣ. ನೋಡೋಣ, ಸ್ವಲ್ಪ ಹೆಲ್ಪ್ ಮಾಡೋಣ.
ಕಳ್ಸು ಆಯ್ತು.
ಆಯ್ತಣ್ಣ, ಈಗಲೇ ಕಳಿಸ್ತೀನಣ್ಣ, ಫೋಟೋ ಕಳಿಸ್ತೀನಣ್ಣ. ಆಯ್ತಣ್ಣ,
ಫೋಟೋ ಕಳಿಸ್ತಾನಂತೆ.
ಫೋಟೋ ಕಳಿಸಿದ್ದೀನಿ. ಇವತ್ತೈತೆ ಅವನಿಗೆ, ಇವತ್ತು ಅವನು ಸತ್ತ ಅವನು.
ಯಾರ ಮಚ್ಚ ಅದು?
ಏ, ನಮ್ಮ ಫ್ರೆಂಡ್ ತಂಗಿನ ಯಾರೋ ಲವ್ ಮಾಡ್ತಾವನಂತೆ, ಅದಕ್ಕೆ ಅವನು ಫೋಟೋ ಕಳಿಸು ಅಂತ ಹೇಳಿದ್ದೀನಿ, ನೋಡ್ಕೊಂತೀನಿ ನಾನು.
ನಿನ್ನ ಫ್ರೆಂಡ್ ತಂಗಿನೇ ರೇಗಿಸ್ತಾನ ನಾನು? ಇಡೀ ಬೆಂಗಳೂರು ನೀನೆಲ್ಲ ಡಾನು. ಫೋಟೋ ಕಳ್ಸು, ನೋಡ್ಕೊತೀನಿ.
ವಾರ್ನಿಂಗ್ ಮಾಡ್ಬಿಡ್ಬೇಕು ನಾನು.
ಹಾಂ ಸರಿ, ಕಳ್ಸು ಫೋಟೋನ ಅದು.
ಬಂತು ಮಚ್ಚ ಫೋಟೋ, ಇವನೇ ನೋಡು.
ಇವನ್ನೆಲ್ಲ ನೋಡ್ದಂಗಿದೆ, ಕೇಳಿ ನೋಡ್ತೀನಿ ಇರು ನಮ್ಮ ಹುಡುಗನಿಗೆ. ಏ ಬನ್ರೋ.
ಏನಾಯ್ತಣ್ಣ?
ಏನಾಯ್ತಣ್ಣ?
ಇವನ್ನೆಲ್ಲಾರು ನೋಡಿದ್ದೀರಾ?
ಇವನ ಇವನಣ್ಣ ಇವನ ನಮ್ಮ ಏರಿಯಾದಲ್ಲೇ ಬಿದ್ದಿರ್ತಾನ, ನೋಡ್ಕೋತೀನಿ ಬಿಡ್ರಿ.
ನಮ್ಮ ಬಾಸ್ ಹೇಳ್ತಾವ್ರೆ, ಕರ್ಕೊಂಡು ಬಾ ಇವನ್ನ.
ಓಯ್ ಬರ.
ಹಾ ಹೇಳಿ ಅಣ್ಣ, ಏನಾಯ್ತು ಹೇಳ್ರಿ ಅಣ್ಣ, ಏನ ಕರ್ದ್ರಲ್ಲ?
ಲವ್ ಮಾಡ್ತಾ ಇದ್ದಾನೆ, ಟಾರ್ಚರ್ ಕೊಡ್ತಾ ಇದ್ದಾನೆ. ಅವ್ನು ನನ್ನ ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡೇ. ಇವಾಗ ಅವ್ನು ನನಗೆ ಬೇಕು, ನಾನೇ ಬರ್ತಾ ಇದ್ದೀನಿ.
ಅಣ್ಣನೇ ಬರ್ತಾ ಇದ್ದಾರೆ, ತೆಗೀರ, ಬಾಸ್ ಬರ್ತಾ ಇದ್ದಾರೆ, ತೆಗೀರ ಗಾಡಿ, ತೆಗೀರ ಗಾಡಿ ತೆಗೀರ.
ಬಾಸ್ ಬರ್ತಾವ್ರ ನಡ್ರಿ, ಎಲ್ಲ ತೆಗೀರಿ, ಎಲ್ಲ ತೆಗೀರಿ.
ನಮ್ಮ ನಮ್ಮ ಫ್ರೆಂಡ್ಗೆ ರೇಗಿಸ್ತಾನ.
ಬನ್ನಿ ಬಾಸ್, ನನ್ನ ಮಗ ಇದೇ ಬಾರಲ್ಲಿ ಬಿದ್ದಿರ್ತಾನೆ. ಇಲ್ಲೇ ಇದ್ದಾನೆ ನೋಡಿ ಬಾಸ್. ಓಯ್, ಬಾಸ್ ಬಂದಿದ್ದಾರೆ ನೋಡು.
ಏನ್ ಬಾಸ್ ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ? ಏನಾಯ್ತು ಬಾಸ್?
ಏನ್ ಫ್ರೆಂಡ್ ತಂಗಿನ ಲವ್ ಮಾಡ್ತಾ ಇದ್ದೆ ಅಂತೆ?
ಯಾರ್ ಬಾಸ್ ನಿಮ್ ತಂಗಿ?
ಆ ಸಂಗೀತ.
ಯಾರ್ ಬಾಸ್ ನಿಮ್ ಫ್ರೆಂಡ್ ತಂಗಿ ಅವರು? ಸಂಗೀತನಾ? ನಾನು ಅವಳನ್ನ ಲವ್ ಮಾಡ್ತಿದ್ದೀನಿ ಬಾಸ್, ತುಂಬಾ ಸೀರಿಯಸ್ ಆಗಿ ಲವ್ ಮಾಡ್ತಿದ್ದೀನಿ. ನಾನು ಅವಳನ್ನ ಮದುವೆನೂ ಆಗ್ಬೇಕಂತ ಮಾಡ್ಕೊಂಡಿದ್ದೀನಿ.
ಏನ ನಿನ್ನ ಅಮ್ಮನ್ ಲವ್ ಇಲ್ಲ ಮದ್ವೆ ಇಲ್ಲ, ಆ ಹುಡುಗಿನ ಮರ್ತ್ಬಿಡು.
ಹೆಂಗ್ ಬಾಸ್ ಮರೆಯಕ್ಕಾಗುತ್ತೆ ಅವಳನ್ನ?
ಮರ್ತ್ ಬಿಡ್ಬೇಕಷ್ಟೇ.
ಹೌದು ಬಾಸ್, ನಾನು ಅವಳನ್ನೇ ಲವ್ ಮಾಡ್ತಿದ್ದೀನಿ ಬಾಸ್. ನಾನು ಅವಳನ್ನ ಮದುವೆನ ಆಗ್ಬೇಕಂತ ಅಂದ್ಕೊಂಡಿದ್ದೀನಿ. ನಾನು ಅವಳನ್ನೇ ಮದುವೆ ಮಾಡ್ಕೋಬೇಕಂತ ಅನ್ಕೊಂಡಿದ್ದೀನಿ ಬಾಸ್. ಏನ್ ಮಾಡ್ಕೊಂತೀರ ಮಾಡ್ಕೊಳ್ಳಿ.
ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಇನ್ನೊಂದ್ಸಲ ಆ ಹುಡುಗಿ ತಂಟೆಗೆ ಹೋದ್ರೆ ಮಲ್ಡ್ರಾಗ್ ಹೋಯ್ತೀಯ.
ಇನ್ನೊಂದ್ಸಲ ಆ ಹುಡುಗಿ ತಂಟೆಗೆ ಹೋಗಲ್ಲ ಬಾಸ್. ನನ್ನ ನಂದು ನಾನು ನೋಡ್ಕೊತೇನೆ.
ಇದೇ ಲಾಸ್ಟ್ ವಾರ್ನಿಂಗ್, ಬರ್ರೋ.
ಅರ್ಥ ಮಾಡ್ಕೊಳ್ಳಲಿ, ನಾನು ನಿನ್ನ ಎಷ್ಟು ಲವ್ ಮಾಡ್ತೀನಿ ಅಂತ ನಿಂಗೆ ಗೊತ್ತಿಲ್ವಾ? ಯಾರು ಹೇಳಿದ್ರಂತ ನೀನ್ ನಾನು ಬಿಟ್ಟು ಹೋಗ್ತಿದ್ಯಲ್ಲ, ಸ್ವಲ್ಪ ನಿಂಗೆ ಥಿಂಕಿಂಗ್ ಕೆಪಾಸಿಟಿನೇ ಇಲ್ವಾ?
ಈ ನಿನ್ಗೆ ಎಷ್ಟು ಸತ ಹೇಳ್ಬೇಕು, ಹೋಗೋ. ನನ್ನ ನಮ್ಮ ಅಣ್ಣನ ಫ್ರೆಂಡ್ಸ್ ಎಲ್ಲ ಇಲ್ಲಿರ್ತಾರೆ, ಹೋಗೋ ನೀನು.
ಸಂಗೀತ, ಅರ್ಥ ಮಾಡ್ಕೊಳ್ಳಲಿ, ನಾ ನೀನಿಲ್ಲ ಅಂದ್ರೆ ನಾ ಬದುಕೋದೇ ಇಲ್ಲ.
ಏನೋ ಅವತ್ತು ಆರ್ಡರ್ ಮಾಡಿದ್ರೆ ಮತ್ತೆ ಎಲ್ಲೇ ಇದೆಯಾ ಆ ಹುಡುಗಿ ಜೊತೆ?
ಅಣ್ಣ, ದಯವಿಟ್ಟು ನಮ್ಮ ಅಣ್ಣನ್ಗೆ ಹೇಳ್ಬೇಡಿ ಅಣ್ಣ. ಬೇಡ ಅಂದ್ರೆ ಹಿಂದೆ ಬರ್ತಿದ್ರೆ, ದಯವಿಟ್ಟು ನಮ್ಮ ಅಣ್ಣನ್ಗೆ ಹೇಳಕ್ ಹೋಗ್ಬೇಡಿ.
ಅಣ್ಣ ಪ್ಲೀಸ್ ಅಣ್ಣ, ಬಾಸ್ಗೆ ಹೇಳ್ಬೇಡ ಅಣ್ಣ, ಪ್ಲೀಸ್ ಅಣ್ಣ. ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಹೇಳ್ಬೇಡ ಅಣ್ಣ, ಪ್ಲೀಸ್ ಅಣ್ಣ.
ಇರೋ ಒಂದ್ ನಿಮಿಷ.
ಯಾರೋ ಫೋನ್ ಮಾಡ್ತಾವ್ರಲ್ಲೋ. ಹಲೋ, ಹೇಳ.
ಅದೇ ಬಾಸ್, ಅವತ್ ನೀವು ವಾರ್ ಮಾಡಿದ್ರಲ್ವ ಬಾಸ್, ಅವ್ನು ಮತ್ತೆ ಅದೇ ಹುಡುಗಿನ ಬಿದ್ದಿದ್ದೇನ ಬಾಸ್.
ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಕಾಲ್ ಮುಗಿತಣ್ಣ, ಹೇಳ್ಬೇಡ ಅಣ್ಣ.
ಬಾಯಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ಅವನ್ಗೆ. ಅಡ್ಡಕ್ಕೆ ಎತ್ತಕೊಂಬರ.
ಏನಾಯ್ತಣ್ಣ?
ಅದೇ ನಮ್ ಫ್ರೆಂಡ್ ತಂಗಿಗೆ ಲವ್ ಮಾಡ್ತಾ ಇದ್ದ ಅಂತ ಹೇಳಿದ.
ಹಾ.
ನಮ್ ಹುಡ್ಗ ಕರ್ಕೊಂಡ್ ಬರ್ತಾವನೆ. ಈ ಬೇಟೆ ನಂದು, ನೀವ್ ಯಾರೋ ಬರ್ಬೇಡಿ.
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ
ಅಡ್ಡಕ್ಕೆ ಎತ್ತಕೊಂಬರ.
ಅಣ್ಣ ಪ್ಲೀಸ್ ಅಣ್ಣ,
ಸರಿ ಬಾಸ್, ಆಯ್ತು ಬಾಸ್, ಕರ್ಕೊಂಡ್ ಬರ್ತೀನಿ ಅಡ್ಡಕ್ಕೆ. ಇವತ್ತಾದಲ್ಲಿ ನಿನ್ಗಲಿ.
ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಬೇಡ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಬೇಡ ಅಣ್ಣ, ಅಣ್ಣ ಸ್ಟಾಪ್ ಮಾಡಿ ಅಣ್ಣ. ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಕಾಲ್ ಮುಗಿತಣ್ಣ, ಹೇಳ್ಬೇಡ ಅಣ್ಣ. ಅಣ್ಣ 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 ಪ್ಲೀಸ್ ಅಣ್ಣ, ಅಣ್ಣ ಬಿಡಣ್ಣ, ಅಣ್ಣ ಇನ್ನೊಂದ್ಸರಿ ಮಾಡಲ್ಲ ಅಣ್ಣ, ಬಿಡಣ್ಣ ಅಣ್ಣ, ಪ್ಲೀಸ್ ಅಣ್ಣ, ಬಿಡಣ್ಣ ಅಣ್ಣ, ಇನ್ನೊಂದ್ಸರಿ ಮಾಡಲ್ಲ ಬಿಡಣ್ಣ.
ಬಾರಲು ಇವತ್ತಾದಲ್ಲಿ ನಿನ್ಗಲಿ.
ನಮ್ ಬಾಸ್ ವಾರ್ನಿಂಗ್ ಮಾಡಿದ್ರು ಮತ್ತೆ ಹೋಯ್ತೆ ಹುಡುಗಿ ಚಿಂತೆ ನೀನು.
ಹೇಳ ಹೇಳ. ಯಾರು ನೀವೆಲ್ಲ?
ಗಾಂಡು ನನ್ ಮಗನಿಗೆ ಇವತ್ತಿದೆ ವಾರ್ನಿಂಗ್ ಮಾಡಿದ್ರೆ ಇಡೀ ಬೆಂಗಳೂರೇ ನಡುಗುತ್ತೆ. ಈ ನನ್ ಮಗ ನನ್ ಮಾತಿಗೆ ಬೆಲೆ ಇಲ್ವಾ? ಹಾ. ಏನಾ ಹುಡುಗಿ ಬೇಕಾನ ನಿನ್ಗೆ? ಆ ಯಾವ ಹುಡುಗಿ ನಂಬಿಟ್ಟಿದೆ ಗೊತ್ತಾ ನೀನು? ಹ್ಮ್ ನಮ್ ಫ್ರೆಂಡ್ ತಂಗಿನೇ ಬೇಕಾ ನಿನ್ಗೆ? ಆ ಇಲ್ಲ ಮಾಡೋಣ ಅವನ್ಗೆ.
ತಪ್ಪಾಯ್ತಣ್ಣ, ಇನ್ನೊಂದ್ಸರಿ ಹೋಗಲ್ಲ ಅಣ್ಣ, ಅವ್ರ ಜೊತೆ ಹೋಗಲ್ಲ ಅಣ್ಣ, ಸಾರಿ ಅಣ್ಣ. ಆ!
ಎದ್ದೇಳ, ಯಾರು ಬರ್ಬೇಡ್ರಿ ಕಣ್ರ, ಈ ಬೇಟೆ ನಂದು, ನಾನೇ ಮುಗಿಸ್ತೇನೆ ನಿನ್ನ.
ಅಮ್ಮ ಅಮ್ಮ ಅಮ್ಮ
ಬಿಡ್ಬಾಡಿ ಕಣ್ರ ಅವನ್ನ. ಓಯ್, ಟೂಸ್ ತಂಬರ್ರ, ಇವನ್ನ ನಾನೇ ಮುಗಿಸೋದು ಇವತ್ತು. ಬಾ ಮಗನ, ನಿನ್ಗೈತೆ. ಟೂಲ್ಸ್ ಕೊಡ್ರ. ನನ್ನ ಬಿಡ್ಡ ಇದು. ನಿನ್ನ ಸಾವು ನನ್ನ ಕೈಯಲ್ಲೇ. ಓಯ್, ಸತ್ತ ನನ್ನ ಮಗ. ಎತ್ತಾಕೊಳ್ರ ಬಾಡಿನ, ಮೋರಿಗೆ ಹಾಕ್ರ ಯಾವ್ದನ ಮೋರಿಗೆ. ನಾಯಿ ಪ್ರಾಣಿ ಎಲ್ಲ ತಿನ್ಕೊಳ್ಳಿ. ಬೇರ್ ತಗೊಂಬರ್ರು. ಇಂಥ ಬೇಟೆ ಆಡಿ ಎಷ್ಟೋ ದಿವಸ ಆಗಿತ್ತು. ಏರಿಯಾದಲ್ಲಿ ಯಾರನ್ನ ಇದೇ ಗಟ್ಟೆ ಹೇಳ್ಬಿಡು ನಮ್ಮೇರವ್ರಿಗೆಲ್ಲ. ಎತ್ರ ಬಾಡಿನ ಮೋರಿಗೆ ಹಾಕ ತಗೊಂಡೋಗಿ, ನಾಯಿ ನರಿ ಎಲ್ಲ ತಿನ್ಕೊಳ್ಳಿ.
ನಮ್ಮ ತಂಡದ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಹೆಚ್ಚಿನ ಕಿರುಚಿತ್ರಗಳನ್ನು ಮಾಡಲು ತುಂಬ ಅನುಕೂಲವಾಗುತ್ತದೆ. ಪೇಟಿಎಂ, ಗೂಗಲ್ ಪೇ, ಫೋನ್ಪೇ ಇದರಿಂದ ನಮ್ಮ ತಂಡಕ್ಕೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.